ಬಸನಗೌಡ ಪಾಟೀಲ್ ಅವರಿಗೆ ಬಹಳ ನಾನು ಚಿರಋಣಿಯಾಗಿದ್ದೇನೆ.
ಸೋದರ ಮಾವ, ಸೋದರ ಮಾವ, ಸೋದರ ಮಾವ ಸಾಕಿದ ನಾಯಿಗೆ ಸಮಾನವೆಂದು ಸವಾಲು ಹಾಕಿದ ಈ ನರೇಂದ್ರ. ಆ ಚಂದ್ರೇಗೌಡನ ಕೋಟ್ಯಾಂತರ ರೂಪಾಯಿ ಸೆಳೆದುಕೊಂಡು ಅವನಿಗೆ ಸಾರಾಯಿ ಕುಡಿಸಿ ಮಶಾನಕ್ಕೆ ನೂಕಬೇಕೆಂದರೆ ಸಾಕು ಮಗನಂತೆ ಎಗರಿ ನಿಲ್ಲುತ್ತಾನೆ ಆ ಕರಿಯ. ಹೇಗಾದರೂ ಮಾಡಿ ಆ ಕರಿಯನಿಗೊಂದು ಗತೆ ಕೂಡಿಸಿ ಆ ಸರೋಜಿನಿಯಿಂದ ಆಸ್ತಿ ಪಡೆದುಕೊಂಡು ಆ ದೀಪಾಳ ಬಾಳಿಗೆ ದೀಪ ಹಚ್ಚಲೇಬೇಕು.
ಮರೆತು ಬಿಟ್ಟಿದ್ದೆ. ಬೀದಿ ಬಿಕಾರಿಯಾಗಿ ಹೊರಟಿದ್ದ ಸಿದ್ದರಾಮ ಇಂದು ಮಂತ್ರಿಗಿದೆ ಪದವಿ ಏರಿ ನಾಳೆ ನಗರಕ್ಕೆ ಆಗಮಿಸುತ್ತಿದ್ದಾನೆ. ಅವನಿಂದಲೇ ಸೋತೆ ಸೇಡಿಗಾಗಿ ಸಿಡಿದೆದ್ದ ಚಂದ್ರೇಗೌಡನಿಂದಲೇ ಅವನನ್ನು ಕೊಲೆ ಮಾಡಿಸಲೇಬೇಕು.
ಸಾಧ್ಯವಿಲ್ಲ ನರೇಂದ್ರ, ಸಾಧ್ಯವಿಲ್ಲ. ಅವರ ತಮ್ಮ ಕಲಿಯುಗ ಭೀಮ ಇನ್ನೂ ಜೀವಂತ ಇರುವಾಗ ಅದು ನಿನ್ನಿಂದ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ.
ಯಾರಪ್ಪನಿಂದ ನನ್ನ ಮನೆಗೆ ಕಾಲಿಟ್ಟಿರಲಿ?
ನಿಮ್ಮಂತ ನಾಮರ್ದನನ್ನು ಒದ್ದು ಒಯ್ಯಲು ಯಾರಪ್ಪನೇ ನನಗೆ ಬೇಕಾಗಿಲ್ಲ.
ನನ್ನ ಎಳೆದೊಯ್ಯಲಿಕ್ಕೆ ನೀನ್ಯಾರಲೇ ಬಡವ?
ಇಪ್ಪತ್ತೆರಡು ಕೇಸ್ಗಳನ್ನು ನಿನ್ನ ಕೈಯಾರೆ ಕೊಲೆ ಮಾಡಿ ಆರು ಸ್ತ್ರೀಯನ್ನು ಅಪಹರಿಸಿದ ನಿನ್ನಂತ ದಗಾಯತನನ್ನು ಒದ್ದು ಒಯ್ಯಲು ಬಂದಿದ್ದೇನೆ ಸಿಬಿಐ ಅಧಿಕಾರಿಯಾಗಿ.
ಸಾಧ್ಯವಿಲ್ಲ, ನೀನು ಯಾವ ಅಧಿಕಾರಿನೂ ಅಲ್ಲ. ನಿನ್ನ ಹಳೆ ಕೇಸನ್ನು ಮುಚ್ಚಿ ಹಾಕಲಿಕ್ಕೆ ನೀನೊಬ್ಬ ಕೊಲೆಗಾರ.
ಚೆನ್ನಾಗಿ ಕಣ್ಣು ತುಂಬಿಕೊಂಡು ನೋಡ್ಕೊಲೆ ಬಡವ. ಇಲ್ಲಿದೆ ನೋಡು ಕ್ಯಾಸೆಟ್. ಇದು ನನ್ನ ಯಶವಂತನ ಕೊಲೆ ಮಾಡುವ ಕ್ಯಾಸೆಟ್. ನ್ಯಾಯ ನೀತಿ ಅಹಿಂಸೆಯಿಂದ ತುಂಬಿದ ಈ ಮುಷ್ಟಿಯಿಂದ ನಿನ್ನನ್ನು ಗುದ್ದಿ ಸಾಯಿಸಿಬಿಡ್ತಾನೆ ಮಗನ.
ನನಗೊಂದು ಗೊತ್ತಿಲ್ಲ.
ಗೊತ್ತಿಲ್ವೇನ್ಲೇ ತೂತಿನ ಮಗನೇ, ಗೊತ್ತಿಲ್ವೇನ್ಲೇ ತೂತಿನ ಮಗನೇ. ಇಲ್ಲಿದೆ ನೋಡು ಕ್ಯಾಸೆಟ್. ಇದು ನಿನ್ನ ಪ್ರಾಣಕ್ಕಾಗಿ ಕಾದಿರಿಸಬೇಕಾದರೆ ಆ ಚಂದ್ರೇಗೌಡ ಇಲ್ಲಿದೆ ನೋಡು ನಿನ್ನ ಗುರುತು. ಇಲ್ಲಿದೆ ನೋಡು ಗುಂಡು. ಇನ್ಸ್ಪೆಕ್ಟರ್,
Yes sir.
ಇವನನ್ನು ಅರೆಸ್ಟ್ ಮಾಡಿ.
ರಂಗ, ನೀನು
ಮೊತ್ತಲೇ ಬಾಯಿ, ನಾನು ಬರೀ ರಂಗ ಅಲ್ಲ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಂಗ. ಅಂದು ಆ ಯಶವಂತನ ಕೊಲೆ ನೀನೇ ಮಾಡಿದ್ದು, ಆ ಕ್ಯಾಸೆಟ್ ನಾನೇ ಮಾಡಿದ್ದು.
ಇದು ನಿನ್ನ ಮೋಸತನ.
ಇದು ಮೋಸತನ ಅಲ್ಲ. ಅಂದು ಆ ಯಶವಂತನ ಕೊಲೆ ನೀನೇ ಮಾಡಿದ್ದು. ನಿನ್ನ ಚರಿತ್ರೆ ತಿಳುವಾಗಿ ಸಲುವಾಗಿ ಬಚ್ಚಟ್ಟು ನಡೆದೆ.
ನಿಮ್ಮನ್ನು ಈಗಲೇ ಸ್ಮಶಾನಕ್ಕೆ ಕಳಿಸ್ಬಿಡ್ತೇನೆ.
ಲೇ ಕೋತಿ, ಮಸಾನಕ್ಕೆ ಅವರು ಹೋಗಬೇಕಾಗಿಲ್ಲೋ ಮಿಸ್ಟರ್ ನರೇಂದ್ರ, ನೀನು ಮಶಾನಕ್ಕೆ ಹೋಗಬೇಕು.
ಸರೋಜ, ನೀನು?
ಹಾ, ನಾನೇ. ಆವತ್ತು ಯಶವಂತ್ ನನ್ನ ಕೊಲೆ ಮಾಡಿದ್ದು ನೀನೇ ಅಲ್ಲವೇ? ಆವತ್ತು ನಾನು ಬಂದು ಕ್ಲಬ್ ಡ್ಯಾನ್ಸ್ ಮಾಡಿದ್ದು ನಾನೇ.
ಹಾಗಾದರೆ ಇಲ್ಲಿವರೆಗೆ ನೀನು ಮಾಡಿದ್ದು?
ಇಲ್ಲಿವರೆಗೂ ಮಾಡಿದ್ದು ಬರೀ ನಾಟಕ. ಈ ಕಳ್ಳತನ ಬಯಲಿಗೆ ಮಾಡ್ಬೇಕಂತ ನಾನು ಇಲ್ಲಿವರೆಗೆ ನಾಟಕ ಆಡುತ್ತಾ ಬಂದಿದ್ದೆ. ಅಲ್ಲೋ, ನಾನು ಸಿದ್ದರಾಮನ ಹೆಂಡತಿ ಆಗಿ ಈ ನಿನ್ನ ಬಯಲು ಮಾಡೋದಕ್ಕೆ ನಾನು ಯಾವ ತರ ತೊಟ್ಟು ನಿನ್ನನ್ನು ಕೊಲೆ ಮಾಡೋದಕ್ಕೆ ಬಂದಿದ್ದೇನೆ. ಸಾಯಲು ಸಿದ್ಧನಾಗೋ ಪಾಪಿ.
ಹಾ ಅತ್ತಿಗೆ.
ನೋಡಪ್ಪ, ಸಂಪೂರ್ಣವಾಗಿ ನಿನ್ನ ಬಾಯಿಂದ ಅತ್ತಿಗೆ ಅಂತ ಕರಿಯಪ್ಪ. ನೋಡು, ಇಷ್ಟು ದಿವಸ ನಾನು ನಿನಗೆ ಕಾಟ ಕೊಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸಿ ಬಿಡಪ್ಪ, ನನ್ನನ್ನು ಕ್ಷಮಿಸಿಡು. ನೋಡು, ಸಿದ್ದರಾಮನ ಸಾಟಿ ಸರಿಯಾಗಿ ಆ ಸೇಡು ತೀರಿಸ್ಕೋಸ್ಕರ ನಾನು ಈ ನಾಟಕ ಆಡಬೇಕಾಯ್ತು. ನಾನು ಬಂದ ಕೆಲಸ ಮುಗೀತು. ಆಯ್ತಪ್ಪ, ಈ ಮುಖ ಹೊತ್ತು ನಾನು ಈ ಭೂಮಿ ಮೇಲೆ ಬದುಕಬಾರದು. ನಾನು ಸಾಯ್ಬೇಕು ಮೈದನ, ಸಾಯ್ಬೇಕು.
ಅತ್ತಿಗೆ, ಅತ್ತಿಗೆ, ಮಂತ್ರಿಯಾದ ಸ್ವಾತಂತ್ರ್ಯ ಎದುರಿಗೆ ಕೃತಂತ ಇರಬಾರದಂದ ಸತ್ಯಯ. ಹಾ ಇನ್ಸ್ಪೆಕ್ಟರ್, ಪಂಚನಾಮ ಮಾಡಿ ರಿಪೋರ್ಟ್ ತೆಗೆದುಕೊಂಡು ಬನ್ನಿ. ನಾ ಚಂದ್ರೇಗೌಡನ ಸಮಾಚಾರವನ್ನು ತೆಗೆದುಕೊಂಡು ಬರ್ತೇನೆ.
Yes sir.
ಸಾಧನೆ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಈ ಚಂದ್ರೇಗೌಡನ ಚಾಣಾಕ್ಷತನಕ್ಕೆ ಚಕ್ರವನ್ನೆಸೆದನಲ್ಲ ಸಿದ್ದರಾಮ. ಸದ್ದಿಲ್ಲದೆ ಅಧಿಕಾರ ಗದ್ದಿಗೆ ನೇರಿದ ನಿನ್ನ ಮಂತ್ರಿಗಿರಿಯನ್ನು ಕಂತ್ರಿ ನಾಯಿ ತರ ಆಡಿಸದೇ ಬಿಡಲಾರೆ. ಲೇ ಸಿದ್ದರಾಮ, ನನ್ನ ನರೇಂದ್ರ ಸತ್ತ ಸಂತಾಪ ಆರಬೇಕಾದರೆ ನನಗೆಂತ ಪಾಪ ಬಂದರೂ ಸರಿ, ನಿನ್ನ ಸತಿ ಸಾಯಿಸಿದಂತೆ ನಿನ್ನ ಸೊಸೆ ದೀಪಾಳನ್ನು ಸಾಯಿಸದೆ ಬಿಡಲಾರೆ. ಹಠ ತೊಟ್ಟು ಘಟ ಸರ್ಪ ಹೆಡೆ ನಿಂತೆಂದ್ರೆ ಜಟದಾರ ಶಿವ ಬಂದರೂ ಬಿಡಲಾರೆ. ಕಾರ್ಬಾರಿ,
ನೀವ್ ಹೇಳಿದ್ದು ಮಾಡ್ತೇನ್ರಿ ಬರೋಬ್ಬರಿ.
ಮಾತಲ್ಲೇ ಮನೆ ಕಟ್ಟಿ ಕತೆ ಹೇಳುವುದಲ್ಲ ಈ ಕೆಲಸ. ಮಂತ್ರಿ ತಮ್ಮನೇ ನರೇಂದ್ರನನ್ನು ಕೊಲೆ ಮಾಡಿದ್ದಂತ ಇಡೀ ರಾಜ್ಯಾಂತ ಚಳುವಳಿ ಮುಂದುವರಿಸು. ನಮ್ಮ ಆಸೆ ಈಡೇರಿ ಅವನು ಮಂತ್ರಿ ಪದವಿಯಿಂದ ಇಳುವರೆಗೂ ಈ ಹೋರಾಟ ಮುಂದುವರಿಯಲಿ.
ಈಗಾಗಲೇ ಅಡ್ವಾನ್ಸ್ ಕೊತ್ತವಾಲಿಗೆ ತೀಶನ್ರಿ, ಇನ್ನೂ ಸ್ವಲ್ಪ ಹೊತ್ತಿಗೆ ಅಂದ್ರೆ ಎಲ್ಲಾ ಕೆಲಸ ಮುಗಿತೈತ್ ನೋಡ್ರಿ.
ಅಷ್ಟೇ ಅಲ್ಲ, ಕಾಳು ಸಂತೆ ಕಾಯಿ ಪಲ್ಯ ಕಂಟ್ರೋಲ್ ಕಾಳು ಯಾವುದು ಎಲ್ಲಿಯೂ ಸಪ್ಲೈ ಆಗದಂತೆ ನೋಡಿಕೋ. ಅಪ್ಪಿ ತಪ್ಪಿ ಯಾವುದಾದರೂ ವಾಹನ ಎದುರುಗಡೆ ಬಂದರೆ ಅಲ್ಲೇ ಸುಟ್ಟು ಹಾಕಕ್ಕೆ ಹೇಳಿಬಿಡು. ಮಗ ಸಿದ್ದರಾಮ ಮಂತ್ರಿಯಾಗಿ ಊರಿಗೆ ಬಂದರೆ ಗಾಡಿ ಸಮೇತ ಕಳಕದಲ್ಲಿ ಬಿದ್ದು ಸಾಯುವಂತೆ ವ್ಯವಸ್ಥೆ ಮಾಡು.
ಅಂದಾಗ ಮುಗಿತೈತ್ರಿ ನಿಮ್ಮ ಉತ್ತರ.
ಏನಂದ್ಲಿ?
ಅಲ್ಲಲ್ಲ, ಅವನ ಉತ್ತರ. ನಡ್ರಿ ಹೋಗೋಣ.
ನಾದವಿಲ್ಲದ ಗಂಟೆ ಸಾಹುಕಾರನ ಕಂಠಕ್ಕೆ ಸಿಲುಕಿರುವಾಗ ಅದು ನಿನ್ನಿಂದೇಕೆ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ.
ಆ ನೀನೇಕೆ ಬಂದೆ ಇಲ್ಲಿಗೆ?
ನಿನ್
ಏನಲ್ಲಿ ಸೆಂಟ್ರಲ್ ರೌಡಿ ತರ ನನ್ನನ್ನು ಕೆಕ್ಕರಿಸಿ ನೋಡ್ತಾ ಇದ್ದಿಲ್ಲ, ಯಾಕೆ ಬಂದೆ?
ನಿನ್ನೆ ನೋಡಲಕ್ಕೆ ಬಂದೆ.
ಏನಂದೆ?
ನಿನ್ನೆ ನೋಡಲಕ್ಕೆ ಬಂದೆ ಅಂದೆ ಮಗಳ.
ಏನಲ್ಲಿ ಈ ರಾಜ್ಯದ ಮಂತ್ರಿಯಾದ ನನಗೆ ಮರ್ಯಾದೆಯಿಂದ ಮರ್ಯಾದೆಯಿಂದ ಮಾತನಾಡುವುದು ಕಲಿ. ಹದ್ದು ಮೀರಿ ಮಾತನಾಡಿದರೆ ನಿನ್ನನ್ನು ಒದೆಯಬೇಕಾಗುತ್ತದೆ.
ಲೇ, ಮರ್ಯಾದೆಯಿಂದ ಕಲಿಯುಗದ ಭೀಮಾ ಅಂತ ಮಗಳು, ಇಲ್ಲದಿದ್ದರೆ ಹದ್ದು ಮೀರಿ ಮಾತನಾಡುವ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕಿ ಬಿಡ್ತಾನ ಮಗಳ.
ಏ ಭೀಮ್ಯಾ, ಈ ಮಾತನ್ನು ಯಾರಿಗೆ ಮಾತನಾಡ್ತಿ ಅಂತ ನೆನಪಿಸಿಕೊಂಡು ಮಾತನಾಡು.
ನನಗೆ ಚೆನ್ನಾಗಿದೆ ಚೆನ್ನಾಗಿ ಗೊತ್ತಿದೆ ಕರಿಯ, ನಿನ್ನ ಗೌಡನ ಚರಿತ್ರೆಯನ್ನು ಚಿತ್ತುಕೊಟ್ಟು ಕೇಳು. ಬಡವರ ಬಡ್ಡಿ ತಿಂದು ಅವರ ಮನೆ ಮಶಾನ ಮಾಡಿದ ಇವನೊಬ್ಬ ಮನೆ ಮೂರ್ಖ. ಮಿತ್ರನ ಮನೆ ಮನೆ ಸೇರಿ ಮಿತ್ರನ ಸತಿಯನ್ನೇ ಸೀಲಗೈದ ಇವನೊಬ್ಬ ಮಿತ್ರ ದ್ರೋಹಿ. ಸಾವಿರಾರು ವಿದ್ಯಾರ್ಥಿನಿಯರಿಗೆ ನೌಕರಿ ಕೊಡಿಸುತ್ತೇನೆ ಅಂತೇಳಿ ಸಾಕಟ್ಟು ಲಂಚ ತಿಂದು ವಂಚಗೈದ ಸ್ವಾತಿ ಸ್ವಾತಿ ಸುಧಾಮಣಿ ಆಗಿ ಇಡೀ ಸಮಾಜವನ್ನೇ ತಿಂದು ಬಯಸಿದ ನನ್ನತ್ತಿಗೆಯನ್ನೇ ಕೊಲೆ ಮಾಡಿದ ಕೊಲೆಗಾರ ಇವನು.
ಭೀಮ್ಯಾ ಲೇ ಭೀಮ್ಯಾ,
ಮುಂದೆ ಮಾತನಾಡಿದರೆ ಎತ್ತರಿಸಿ ಮಾತನಾಡುವ ನಿನ್ನನ್ನು ಕತ್ತನ್ನೇ ಕೊಯ್ದು ನಮ್ಮೂರಾಗಿಸಿ ಬಾಗಿಲಿಗೆ ನೇತಾಕ್ತೇನೆ ಲೇ ಮಗಣ. ಲೇ ಗೌಡ, ಮರ್ಯಾದಿಂದ ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿದ್ದು ಅಂತ ನಿಜ ಅಂತ ಮಗಳು, ಇಲ್ಲದಿದ್ದರೆ ನಿನ್ನನ್ನು ಹೀಗೆ ಒಂದು ಸಾಯಿಸ್ಬಿಡ್ತಾನ ಮಗಣ.
ಲೇ ಕರಿಯಾ, ಈತ ನನ್ನ ಮೈ ಮೇಲೇರಿ ಬಂದರು ಹಾಗೆ ನೋಡ್ತಾ ಇದ್ದೀಯಲ್ಲ, ಬೇಗ ಕೆಡಲೇ ಈ ಕೋಣನ.
ಗೌಡ್ರೇ, ಈಗಲೇ ನಿಮ್ಮಪ್ಪನೇ ಆದರೆ ಕಪ್ಪ ಗುಡ್ಡದ ಹಾಗೆ ಇವನ ಎಲುಬಿನ ಅಂದರ ಹಾಕಿ ಬಿಡುತ್ತೇನೆ.
ಇಷ್ಟವಾದರೂ ಅಪ್ಪನ ಕೇಳ್ತಾ ಇದ್ದೇನ್ ಲೇ ಕರಿಯ.
ಹೌದು ಗೌಡ್ರೆ, ಈ ಕರಿಯಾನೆ ಬೇರೆ, ಈ ಕರಿಯಾನ ಸ್ಟೈಲೇ ಬೇರೆ.
ಶಬ್ಬಾಸ್ ಕರಿಯ,
ನಿಮ್ಮ ಒಂದರ ಹಿಂದೆ ಒಂದು ಅಂಕಿ ಮುಗಿದ್ರೊಳಗಾಗಿ ಅಂಕಿಗೊಂದು ಬೀಳುವುದು ಅಂಗಾಂಗ.
ಶಬ್ಬಾಸ್ ಕರಿಯ, ಶಬ್ಬಾಸ್. ಹಾಗೆ ಒಂದನೇ ಅಂಕಿರಿ ಕತ್ತರಿ ಕತ್ತರಿಸಿ ಹಾಕೋ ಇವನ ಕೈನ.
ಏ ಭೀಮ್ಯ, ಈ ಕರಿಯ ಕತ್ತಿ ಎತ್ತಿ ಒಂದು ಸಲ ನೆತ್ತೆಯನ್ನು ಕೈ ಆಡಿಸಿಕೊಂಡರೆ ತೀರಿತು. ಎಂತ ಸೂರ ಸರದಾರರು ಬಂದರು ಅವರ ರಕ್ತ ಚೀಪದ ಬಿಡುವುದಿಲ್ಲ ಈ ಕರಿಯ.
ನಾನು ಅಷ್ಟೇ, ಈ ಭೀಮ ಒಂದು ಸಲ ಹಬ್ಬೆರಿಸಿ ಹುಬ್ಬೇರಿಸಿದರೆ ಸಾಕು, ನಿಮ್ಮಂತ ಕೊಬ್ಬಿದ ಕೋಣಗಳನ್ನು ಓಡಾಡಿಸಿ ಕಡಿದು ಬಿಡ್ತಾರ ಮಗಣ.
ಈ ಕರಿಯಾನ ಕಡಿಯೋನೆಂದು ಬಡ ಬಳಸಿ ಓಡಿ ಬಂದ ಬಿಡಾಡಿಗಳ ರುಂಡವೇ ತುಂಬಿರುವುದು ಈ ಚಂದ್ರೇಗೌಡರ ಭಂಡಾರದಲ್ಲಿ.
ಆ ಬೀಡ ರಕ್ಷಣೆಗೆ ಬಾಣ ಹೂಡಿ ನಿಮ್ಮ ಪ್ರಾಣ ತೆಗೆಯಲು ಬಂದಿದ್ದೇನೆ ಯಮನಾಗಿ.
ಈ ನಾಟಕಕ್ಕೆ ನಮ್ಮ ಗೌಡರೇ ಸೂತ್ರಧಾರಿಯಾಗಿರುವಾಗ ನೀನ್ಯಾವ ಪಡಪೋಸಿ?
ನಿಮ್ಮಂತ ಅಗ್ನಿ ಪಂಜರ ಒಳಗಿದ್ದರು ಅದನ್ನು ಬಗ್ಗು ಬಡಿಸಿ ನಾಂದಿ ಆಡಲು ಬಂದಿದ್ದೇನೆ ಈ ನಾಟಕಕ್ಕೆ.
ಯಮ ಧರ್ಮ, ಈ ಈ ನಾಟಕಕ್ಕೆ ನಮ್ಮ ಗೌಡರೇ ಸೂತ್ರಧಾರಿಯಾಗಿರುವಾಗ ನೀನ್ಯಾವ ಪಡಪೋಸಿ?
ಲೇ ಕರ್ಯ, ಅಲ್ಲಾಗ ನಾಲಿಗೆ ಇಟ್ಕೊಂಡು ಚೆನ್ನಾಗಿ ಬಗಳ. ಮಾತಿಗೆ ಮಾತು ಬೆಳೆಸಿದರೆ ನಿನ್ನ ಗುಂಡಿಗೆ ಒಡೆದು ಆಮೇಲೆ ಹೇಳ್ತಾನೆ ನಾನ್ಯಾರ ಅಂತ. ಮೊದಲು
ಸುಮ್ಮನೆ ನನ್ನನ್ನು ಒದ್ದು ಕೆಳಸಬೇಡಲೇ ಭೀಮ.
ನಿನ್ನನ್ನು ಕೆಳಸಿ ಇದೇ ಕಣದ ಕುಸ್ತಿ ಹಿಡಿಯಲು ಬಂದಿದ್ದೇನೆ ಯಮನಾಗಿ. ಲೇ ಗೌಳ, ಮಾಡುವುದೆಲ್ಲ ಹಲಕಾಟ್ಗರಿ ಕೆಲಸ ಮಾಡಿ ಇದು ನಗುತ್ತಾ ನಿಂತಿದ್ದೆ ಲೇ ಮಗಣ. ಇದು ಇದೊಂದ್ಸಲ ಪ್ರತಿಜ್ಞೆ ಮಾಡಿ ಮುಂದಿಟ್ಟರೆ ಹಠ ತೀರಬೇಕು ಒಂದು, ಎಲ್ಲ ಮಗಳ ನಿಮ್ಮ ಘಟ ಬೀಳ್ಬೇಕು ಒಂದು.
ಹಠಕ್ಕೆ ಬಿದ್ದು ಸುಮ್ಮನೆ ಈ ಗೌಡನಿಂದ ಸಾಯಬೇಡ ಮರಿ. ಈ ಗೌಡನ ರಾಜಕೀಯ ನಿನಗಿನ್ನು ಅರ್ಥವಾಗಿಲ್ಲ. ಲೇ ಕರಿಯಾ, ಬೇಗ ಕಟ್ಟಿ ಹಾಕಲೇ ಈ ಕೋಣನ.
ಗೌಡ್ರೇ, ಅಂದು ತಪ್ಪಿಸಿಕೊಂಡ ಹೋದ ಈ ಬೇಟೆ ನಾನಿಂದು ಕಟ್ಟಿ ಮನ ಬಂದಂತೆ ಆಟ ಆಡಿಸುತ್ತೇನೆ.
ನಿನ್ನೊಂದಿಗೆ ಕಟ್ಟಿಸಿಕೊಂಡು ಸಾಯಲು ಬಂದಿಲ್ಲ ಈ ಬಲ ಭೀಮ. ಅವನು ಚೂ ಬಿಟ್ಟಾಗ ಹೇಗೆ ನಾಯಿ ತರ ಬೊಗಳುತ್ತಾ ಬರ್ತೇನೆ. ಮೊದಲು ಅವನು ಕೈಚೀಲವಾಗಿ ಬಿಟ್ಟು ಆಮೇಲೆ ಶಡ್ ಹಾಕು ಬಾ ನನ್ನೊಂದಿಗೆ.
ಅರ್ಥವಿಲ್ಲದ ಮಾತುಗಳೇ ವ್ಯರ್ಥ ನನ್ನನ್ನು ಕೆರಳಿಸಬೇಡಲೇ ಭೀಮ. ಇವನು ರುದ್ರ ತಾಂಡವ ನೃತ್ಯದ ಅವತಾರಿಯಾದರೆ ಭುಗಿಲೆಳ್ಳುವುದು ಈ ಭೂಮಿ.
ಸಾಲದ ಮಾತು ಹೇಳಿ ನನ್ನ ಕರಿಯನ ತಲೆ ಕೆಡಿಸುತ್ತೇನೆ. ಮುಗಿಯಿತು ನಿನ್ನ ಕತೆ.
ಅದಕ್ಕಿಂತ ಮುಂಚಿತವಾಗಿ ನಿನ್ನ ಶಿರದ ಮೇಲೆ ಬರದಾಯ್ತು ಈ ಸಿಂಹದ ಗುಂಡನ್ನು.
ಕರಿಯಾ, ಎತ್ತಲೇ ನಿನ್ನ ಕತ್ತಿನ.
ಭೀಮ್ಯಾ, ಈ ಕರಿಯ ಕತ್ತಿ ಎತ್ತಿದರೆ ಸಪ್ತ ಸಾಗರಗಳು ರಕ್ತಕ್ಕಾಗಿ ಕಾತರಿಸುತ್ತವೆ. ಅಂದಾಗ ನಕ್ಷತ್ರಗಳು ನಡುಗಿ ಮೋಡದಿಂದ ಮರೆಯಾಗುತ್ತವೆ. ಅಂದಾಗ ಹುಲ್ಲು ಮನಜನಾದ ನಿನ್ನ ಮರಣ ಮಸಣದ ಯಾತ್ರೆಗೆ.
ನಿಲ್ಲು, ನೀನೊಂದು ಹೆಜ್ಜೆ ಮುಂದಿಟ್ಟರೆ ನಿನ್ನನ್ನು ಸೂಟ್ ಮಾಡಿ ಸಾಯ್ತಿ ಸಾಯಿಸಿ ಬಿಡ್ತೇನೆ ಮಗಣ. ನಂದೊಂದು ಚಿಕ್ಕ ಮಾತಿದೆ, ಅದಕ್ಕೆ ಉತ್ತರ ಕೊಡು. ಆಮೇಲೆ ಗಂಡಸಾಗಿದ್ರೆ ಬಾ ಮುಂದಕ್ಕೆ ಶೆಡ್ ಹಾಕು ಅಂತೆ ನನ್ನ ಜೊತೆಗೆ.
ಅದೇನಂತ ಬೊಗಳು?
ಈ ಚಂದ್ರೇಗೌಡ ಯಾರು?
ನನಗೆ ಅಣ್ಣ ಹಾಕಿದ ದನಿ.
ಇದೇ ಮಾಡುವ ನೀ ಲುಚ್ಚ ಕೆಲಸ ಮಗಣ.
ಏ ಭೀಮ್ಯಾ,
ಹೌದು, ಈ ಊರ ಮುಂದೆ ಪ್ರಶಾಂತ್ ಲಾಡ್ಜ್ ಕಟ್ಟಿಸುವುದು ಯಾರ ಜಾಗ?
ಯಾರದು?
ಅದು ನಿನ್ನದು.
ಅಂದರೆ
ನಿನ್ನ ತಂದೆಗೆ ಸರ್ಕಾರಿ ಸಾಲ ಕೊಡಿಸುತ್ತೇನೆ ಅಂತ ಹದಿನೆಂಟು ಎಕರೆ ಸಹಿ ತೆಗೆದುಕೊಂಡು ಅಂದೇ ನಿನ್ನ ತಂದೆಯ ನೇಣು ಹಾಕಿ ಸಾಯಿಸಿದ. ಇದೇ ನಿನ್ನ ಕೆಟ್ಟಿದನಿ ಚಂದ್ರೇಗೌಡ ಮಗನ.
ಭೀಮಣ್ಣ, ಭೀಮಣ್ಣ, ಇದನ್ನೇನನ್ನು ಹೇಳುತ್ತಿರುವೀನಿ?
ಮುಪ್ಪಾದ ನನ್ನ ತಂದೆ ಬರಲಿಲ್ಲ ಅಂತ ನಿನ್ನ ತಂಗಿ ಈತನ ಮನೆಗೆ ಬಂದರೆ
ಮನೆಗೆ ಬಂದರೆ
ಸ್ವಾರ್ಥಿ ಶಿರೋಮಣಿ ಆಗಿ ಅವಳನ್ನೇ ಶೀಲಗೈದ ಸಾಯಿಸಿದ. ಇದೇ ನಿನ್ನ ಕೆಟ್ಟದನಿ ಚಂದ್ರೇಗೌಡ.
ಗೌಡ ಗೌಡ ಚಂದ್ರೇಗೌಡ, ಅಣ್ಣ ಹಾಕಿದ ಮನೆಗೆ ಕಣ್ಣು ಹಾಕಬಾರ್ದಂತ ಸಣ್ಣವನಾಗಿ ನಡೆದುಕೊಂಡ್ರೆ ನನ್ನ ತಂದೆ ತಂಗಿಯರನ್ನು ಕೊಂದು ಬಿಟ್ಟು ಆ ಮಗನೇ.
ಇಲ್ಲಪ್ಪ ಇಲ್ಲ.
ನೀ ಇನ್ನೂ ನೀ ಜೀವಂತವಾಗಿ ಇರಲೇಬಾರದು. ನನ್ನಿಂದಲೇ ನಿನ್ನ ರಕ್ತ ಹರಿಯಬೇಕೆಂದು ವಿಧಿ ಬರೆದಿರುವಾಗ ನಿನ್ನನ್ನು ಬರಬ್ಬರವಾಗಿ ಕೊಲ್ಲದೆ ಬಿಡಲಾರೆ.
ಅಮ್ಮ!
ಲೇ ಕರಿಯ, ಇನ್ನೂ ಇವನಿಂದ ಕೆಲಸ ಬಾಕಿ ಇದೆ.
ಸಾಧ್ಯವಿಲ್ಲ ಗೌಡ,
ಕರಿಯ, ಇದನ್ನು ನಮ್ಮಲ್ಲಿ ಕದನ ಹಚ್ಚುತ್ತಿದ್ದಾನೆ, ಇದನ್ನು ನಂಬಬೇಡ.
ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ.
ಸುಳ್ಳಾಗಿದ್ರೆ ನೋಡ್ಕೋ ಮಗನ ಎಲ್ಲಾ ರೌಡಿಗಳ ಭಾವಚಿತ್ರಗಳನ್ನು.
ಹೌದು ಹೌದು, ಇದು ನನ್ನ ತಂದೆ, ಇದು ನನ್ನ ತಂಗಿ. ಅಯ್ಯೋ ಪಾಪಿ, ಈ ರೀತಿ ವಿಷ ಬೆರೆಸಿದ್ಯಾ ನನ್ನ ಬಾಳಿನಲ್ಲಿ? ನಿನ್ನ ಪುಟ ದೇಹ ರಕ್ತದಿಂದ ನನ್ನ ಆತ್ಮವನ್ನು ಶಾಂತಿ ಮಾಡಿಕೊಳ್ಳುತ್ತಾನೆ ಗೌಡ.
ಕರಿ
ನಿಲ್ಲು. ಒಮ್ಮಿಗೊಮ್ಮಿಗೆ ಈ ಬೇಟೆಯನ್ನು ಬೇಟೆ ಆಡಿದರೆ ನನ್ನ ಹಠ ತೀರುವುದಿಲ್ಲ.
ಇದನ್ನೆಲ್ಲ ಸಂಗ್ರಹ ಮಾಡುತ್ತಿರೋ ನೀನಾರು ಒಂದು ತಿಳಿಸುವೆಯಾ?
ನಿಮ್ಮಂತ ದ್ವೇಷಿಗ ದ್ರೋಹಿಗಳನ್ನು ಸೆರೆ ಹಿಡಿಯಲು ಬಂದ ಗರತಿಯರ ಆತ್ಮಕ್ಕೆ ಶಾಂತಿ ನೀಡಲು ಬಂದಿದ್ದೇನೆ ಸಿಬಿಐ ಅಧಿಕಾರಿಯಾಗಿ.
ನೋ, ಸುಳ್ಳು. ಇವನು ಮೋಸದಿಂದ ತನದಿಂದ ತೆಗೆದ ಭಾವಚಿತ್ರವಿದು. ನಮ್ಮ ಬೇಡ ಕರಿಯ ಇದು ನಾನು.
ಈ ಭಾವಚಿತ್ರ ಬದಲಾಯಿಸಬಹುದು ಮಿಸ್ಟರ್ ಚಂದ್ರೇಗೌಡ, ಆದ್ರೆ ನಿನ್ನ ಹಣೆ ಬರವನ್ನು ಬದಲಾಯಿಸಲು ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ನಾನು ನಿನ್ನ ಡ್ರೈವರ್ ಆಗಿ ಸ್ವತಃ ತೆಗೆದ ಭಾವಚಿತ್ರವಿದು.
ರಂಗ, ನೀನು?
ನಾನು ಬರೀ ರಂಗ ಅಲ್ಲ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಂಗ. ಅಂದು ನಿನ್ನ ಡ್ರೈವರ್ ಆಗಿ ಸೆರೆ ಹಿಡಿದ ಇನ್ಸ್ಪೆಕ್ಟರ್ ರಂಗ.
ಈಗ ಹೇಳು ಮಗಳ, ನೀ ಮಾಡಿರುವ ಒಂದೊಂದು ಕಥೆಯನ್ನು.
ಅಣ್ಣ, ಇಲ್ಲಿವರೆಗೆ ರಕ್ತ ಚೀಪಿದ ಈ ಪಾಪಿಗೆ ಮರಣವೇ ಮಹಾನೋಮಿ.
ಹಾಗಂತ ಹೆಸರು ಬಿಡ್ಲೇ ಚಾಂಡಾಲ.
ತಡೆ ಭೀಮಣ್ಣ ತಡೆ, ಈ ಬೇಟೆ ನಂದು, ಇದನ್ನು ಕೊಂದು ತಿನ್ನುವ ಆಸೆ ನನಗಾಗಿದೆ. ನನ್ನ ನನ್ನ ತಂದೆ ತಂಗಿಯರನ್ನು ಕೊಂದ ಇವನ ಬಿಸಿ ರಕ್ತನ ಇಂದು ಭೂ ತಾಯಿಗೆ.
ಸಾಯುವ ಮುನ್ನವಾದರೂ ನಿಜ ಮಗಳೇ ಮಗಡ, ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿದ್ದಂತ.
ಹೌದು, ಕ್ಷಮಿಸಪ್ಪ, ನಿನ್ನ ಅತ್ತಿಗೆಯನ್ನು ನಾನೇ ಕೊಲೆ ಮಾಡಿದ್ದು.
ಕರಿಯಣ್ಣ, ತೆಗೆದು ಬಿಡು ರುಂಡಾನ.
ರಕ್ತ ರಕ್ತ ಹೇ! ಲೇ ಚಂದ್ರೇಗೌಡ, ನಿನ್ನ ರಕ್ತಕ್ಕಾಗಿ ಪ್ರತಿಯೊಂದು ರೋಮ ರಾಕ್ಷಸವಾಗಿ ಹಲ್ಮೆಸೆಯುತ್ತವೆ ನಿನ್ನನ್ನು ಕೊಲ್ಲಲೆಂದು. ಬಲೋ ಭಾರತ್ ಮಾತಾಕಿ.
ಇನ್ಸ್ಪೆಕ್ಟರ್, ಇದರ ಮುಂದಿನ ಕೆಲಸ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡ್ರಿ. ಇವನ ರಕ್ತಕ್ಕಾಗಿ ಹಸಿದ ನನ್ನ ಅತ್ತಿಗೆಯರಿಗಾಗಿ ಉಣಿಸಿ ಬರುತ್ತೇನೆ. ಬನ್ನಿ ಕುಮಾರ, ಬಾ ಕುಮಾರ, ಹೋಗೋಣ.
ಕರಿಯ, ಕಾನೂನು ಪ್ರಕಾರ ನಿನ್ನನ್ನು ಅರೆಸ್ಟ್ ಮಾಡ್ತೀನಿ.
ಧಾರಾಳವಾಗಿ ಮಾಡಿ ಇನ್ಸ್ಪೆಕ್ಟರ್.
ಪಿ ಸಿ, ಅರೆಸ್ಟ್ ಮಾಡಿ ಇವನನ್ನು.
ಇವನ ಅರಮನೆ ಹಾಳಾಗೋದಕ್ಕಿಂತ ಇಂಥವನ ಕೊಂದು ಸರಮನೆ ಏಲೇಸು.
ಶಬಾಷ್ ಕರಿಯ, ಶಬಾಷ್.
ಸತ್ಯವನ್ನು ಕಾಪಾಡಿದ, ಭಾರತ ಮಾತೆಯನ್ನು ರಕ್ಷಿಸಿದ ಆ ಶಬ್ಬಾಷ್ಗಿರಿ ನಿಮಗೆ ಹೇಳಬೇಕು ಸಾಹೇಬ್ರೇ.
ಪಿ ಸಿ, ಇದನ್ನು ಪಂಚನಾಮ ಮಾಡಿ ಇವನ ಮನೆಯಲ್ಲದ ಚಿನ್ನ ಆಭರಣ ಕಾಗದಗಳನ್ನ ಭರ್ತಿ ಮಾಡಿ ಮುಂದೆ ಕೋರ್ಟ್ಗೆ ಕಳಿಸೋಣ.